ಅನಾದ್ಯನಂತಂ ಅವ್ಯಕ್ತಂ ವ್ಯಕ್ತಾನಾಮಾದಿಕಾರಣಂ ಆನಂದ ಬೋಧೈಕರಸಂ ತನ್ಮಹನ್ಮನ್ಮಹೇ ಮಹಃ. ಮಹಾಪದ್ಮವನಾಂತಸ್ಥೇ ಕಾರಣಾನಂದ ವಿಗ್ರಹೇ ಸರ್ವಭೂತಹಿತೇ ಮಾತಃ ಏಹ್ಯೇಹಿ ಪರಮೇಶ್ವರಿ. ನಿನ್ನೆಯ ದಿನ ನಾವು ಮಂತ್ರಸಿದ್ಧಿಯನ್ನು ಹೊಂದಬೇಕಾದರೆ ಎರಡು ಪ್ರಾಕಾರವಾಗಿರತಕ್ಕಂತಹದ್ದು, ಅದರಲ್ಲಿ ಎರಡನೇ ಪ್ರಾಕಾರ ಹೇಳುವಂಥದ್ದು ಶ್ರೇಷ್ಠವಾಗಿರ್ತಕ್ಕಂತಹದ್ದು, ಮೊದಲನೇ ಪ್ರಾಕಾರ ಹೇಳುವಂಥದ್ದು ಕನಿಷ್ಠ ಪ್ರಮಾಣವಾಗಿರ್ತಕ್ಕಂಥದ್ದು ಅಂತ ಹೇಳಿ ಮೊದಲನೇ ಪ್ರಾಕಾರದ ವಿವರಣೆಯನ್ನು ನಾವು ವಿಚಾರ ಮಾಡಿ ಆಯಿತು. ಹಾಗಾದರೆ ಎರಡನೇ ಪ್ರಾಕಾರ ಹೇಳುವಂಥದ್ದು ಯಾವ ರೀತಿಯಾಗಿರ್ತಕ್ಕಂತಹದ್ದು, ಅದನ್ನು ಸದ್ಗುರು ಯಾವ ರೀತಿಯಾಗಿ ನಮ್ಗೆ ಉಪದೇಶವನ್ನು ಕೊಡ್ತಾನೆ ಅಂತ ಹೇಳಿ ಅದರ ಬಗ್ಗೆ ನಾವು ವಿಚಾರವನ್ನು ಮಾಡೋದಾದ್ರೆ, ಒಬ್ಬ ಸಿದ್ಧವಾಗಿರ್ತಕ್ಕಂತಹ ಪುರುಷ ನಮಗೆ ಸಾಧ್ಯವಾಗುವಂತಹ ಒಂದು ಮಂತ್ರವನ್ನು ಉಪದೇಶವನ್ನು ಕೊಡ್ತಾನೆ. ಇದೇ ರೀತಿಯಾಗಿ ಕೊಡ್ತಾನೆ ಅಂತ ಹೇಳಲ್ಲ. ಈ ಎರಡನೇ ಪ್ರಾಕಾರದ ವ್ಯವಸ್ಥೆಯಲ್ಲಿ ನಮಗೆ ಯಾವ ಮಂತ್ರ ಶ್ರೇಷ್ಠವಾಗಿರ್ತಕ್ಕಂತಹದ್ದು, ಯಾವ ರೀತಿಯಾಗಿರ್ತಕ್ಕಂತಹ ಮಂತ್ರ ನಾವು ತೆಗೆದುಕೊಳ್ಳಬೇಕು, ಅದು ತಾಂತ್ರಿಕ ಮಂತ್ರವಾಗಿರಬೇಕು, ವೇದೋಕ್ತ ಮಂತ್ರವಾಗಿರಬೇಕು, ಅಥವಾ ನಾವು ಗುಪ್ತವಾಗಿರ್ತಕ್ಕಂತಹ ಮಂತ್ರವಾಗಿರಬೇಕು ಹೇಳುವಂತಹ ನಿರ್ಣಯವನ್ನು ಮಾಡಲಿಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಸಾಧನ ಹೇಳುವಂಥದ್ದು ಇಲ್ಲ. ಇದರಲ್ಲಿ ಶ್ರೇಷ್ಠವಾಗಿರತಕ್ಕಂತಹ, ಜ್ಞಾನಿಯಾಗಿರತಕ್ಕಂತಹ, ಮುಮುಕ್ಷುವಾಗಿರ್ತಕ್ಕಂತಹ ಒಬ್ಬ ಶ್ರೇಷ್ಠ ಸದ್ಗುರು ಏನಿರ್ತಾನೆ, ಆ ಸದ್ಗುರು ಮಾತ್ರ ನಿರ್ಣಯವನ್ನು ಮಾಡ್ತಾನೆ. ಶಿಷ್ಯನನ್ನು ನೋಡಿದಾಗ, ಆ ವ್ಯಕ್ತಿಯನ್ನು ನೋಡಿದಾಗ ಈತನಿಗೆ ಯಾವುದು ಶ್ರೇಷ್ಠ ಎಂಬುದನ್ನು ಆತನೇ ನಿರ್ಣಯವನ್ನು ಮಾಡ್ತಾನೆ. ಆತನೇ ನಿರ್ಣಯವನ್ನು ಮಾಡಿ ಆ ಮಂತ್ರವನ್ನ, ಜಪವನ್ನ ಯಾವ ರೀತಿಯಾಗಿ ಮಾಡಬೇಕು ಹೇಳುವಂಥದ್ದು ಕೊಡ್ತಾನೆ. ಅಷ್ಟೇ ಅಲ್ಲದೆ ಅದರ ಪ್ರಭಾವ ಮತ್ತು ಪರಿಣಾಮಗಳೆಲ್ಲದಕ್ಕೂ ಕೂಡ ಆ ಶ್ರೇಷ್ಠವಾಗಿರ್ತಕ್ಕಂಥ ಸದ್ಗುರುವೇ ಜವಾಬ್ದಾರಿಯನ್ನು ತೆಗೆದುಕೊಂಡಿರ್ತಾನೆ. ಈತನನ್ನು ಉನ್ನತವಾಗಿರ್ತಕ್ಕಂಥ ಸ್ಥಾನಕ್ಕೆ ತೆಗೆದುಕೊಂಡು ಹೋಗುವಲ್ಲಿವರೆಗೂ ಕೂಡ ಆತನೇ ಜವಾಬ್ದಾರಿಯನ್ನು ತಗೊಂಡಿರ್ತಾನೆ. ಈತ ಸೇವಾಹಿ ಪರಮೋ ಧರ್ಮ ಅಂತೇಳಿ ನಾವು ಹೇಳಿದ್ವಿ. ಅದೇ ರೀತಿಯಾಗಿರ್ತಕ್ಕಂತಹ ಸೇವಾ ಮನೋಭಾವನೆಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ ಸದ್ಗುರುವಿನ ಸೇವೆಯನ್ನು ಮಾಡ್ತಾ ಸದ್ಗುರು ಕೊಟ್ಟಿರ್ತಕ್ಕಂತಹ ವಿಧಿ ನಿಯಮಗಳನ್ನು ಮಾಡ್ತಾ ಇರುವಂಥದ್ದು ಮಾತ್ರ ಇವನ ಕೆಲಸವಾಗಿರ್ತದೆ. ಬಿಟ್ಟರೆ ಅದರಿಂದ ಆಗುವಂತಹ ಒಂದು ತೊಂದರೆ ಇರ್ಬೋದು, ಅನುಕೂಲಗಳಿರ್ಬೋದು, ಅದು ಯಾವುದ್ರ ಬಗ್ಗೆ ವಿಚಾರ ಮಾಡುವಂತಹ ವ್ಯವಸ್ಥೆ ಇದ್ದಿರೋದಿಲ್ಲ. ಹಾಗಾಗಿ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳುವಂಥದ್ದು ಕರ್ಮಣ್ಯೇ ವಾ ಅಧಿಕಾರಸ್ಥೆ ಮಾ ಫಲೇಶು ಕದಾಚನ ಅಂತ ಹೇಳ್ತೇವೆ. ನಾವೆಲ್ಲ ಆ ಮಾತನ್ನು ಕೇಳಿದ್ದೇವೆ, ಎಲ್ಲರಿಗೂ ಗೊತ್ತಿದೆ, ಆದ್ರೆ ಯಾರೂ ಕೂಡ ಅನುಸಂಧಾನವನ್ನು ಮಾಡ್ತಾ ಇಲ್ಲ. ನಮಗೆ ಕರ್ಮವನ್ನು ಮಾಡಲಿಕ್ಕೆ ಅಧಿಕಾರ ಇದೆ, ಆದ್ರೆ ಆ ಕರ್ಮದ ಫಲದಲ್ಲಿ ನಾವು ಯಾವತ್ತೂ ಬಯಸಬಾರದು ಅಂತೇಳಿ. ಅದೇ ರೀತಿಯಲ್ಲಿ ಈ ಮಾರ್ಗದಲ್ಲಿ ಹೋಗ್ಬೇಕಾದ್ರೆ ಕರ್ಮದ ಫಲದಲ್ಲಿ ನಾವು ಯಾವುದೇ ರೀತಿಯಾಗಿರ್ತಕ್ಕಂತಹ ಫಲವನ್ನ ಬಯಸುವಂಥದ್ದಲ್ಲ. ಮತ್ತು ಅದು ಅಷ್ಟೇ ಅಲ್ಲದೆ ನಮ್ಮಲ್ಲಿ ಯಾವ ರೀತಿಯಾಗಿರ್ತಕ್ಕಂತಹ ಸಿದ್ಧಿ ಆಗ್ತದೆ ಹೇಳುವಂಥದ್ದು ಕೂಡ ನಮಗೆ ಗಮನಕ್ಕೂ ಕೂಡ ಬರಲಿಕ್ಕೆ ಬಿಡೋದಿಲ್ಲ ಸದ್ಗುರು ಅಂತ ಹೇಳೋನು. ಅದು ಅದೆಲ್ಲದೂ ಕೂಡ ನಮಗೆ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ತೊಂದರೆ, ಭಯ, ಆಪತ್ತು ಯಾವುದು ಬರಲಾರದೆ ಹೋದ ರೀತಿಯಲ್ಲಿ ಈತನನ್ನು ಹೇಗೆ ಬೆಳೆಸಬೇಕು ಹೇಳುವಂಥದ್ದು ಆ ಸದ್ಗುರಿಗೆ ತಿಳಿದಿರ್ತದೆ. ಅದೇ ರೀತಿಯಾಗಿರ್ತಕ್ಕಂತಹ ಒಂದು ವ್ಯವಸ್ಥಿತವಾದಂತಹ ರೂಪದಲ್ಲಿ ಬೆಳೆಸ್ಕೊಂಡ್ಬಂದಿರ್ತಾನೆ. ಆ ಸದ್ಗುರುವಿಂದ ನಾವು ಇದೇ ಮಂತ್ರನ ಕೊಡುವಂತೇಳಿ ವಿನಂತಿಯನ್ನು ಮಾಡುವಂತಿಲ್ಲ, ನಮ್ಮ ಮನಸ್ಸಿಗೆ ಸಮಾಧಾನ ಆಗಲಿಲ್ಲ ಅಂತ ಹೇಳುವಂತಿಲ್ಲ. ಯಾಕೆಂತಂದ್ರೆ ಸದ್ಗುರುವಿಗೆ ಗೊತ್ತಿದೆ ಇವನು ಯಾವ ಮಂತ್ರವನ್ನು ಕೊಡಬೇಕು ಅಂತ ಹೇಳಿ. ಉದಾಹರಣಾರ್ಥವಾಗಿ ಒಂದು ಕಥೆಯನ್ನು ಹೇಳೋದಾದ್ರೆ, ಒಮ್ಮೆ ಒಬ್ಬ ವ್ಯಕ್ತಿ ಬಂದು ಒಬ್ಬ ಮಹಾತ್ಮರಲ್ಲಿ ಬಂದು ಕೇಳಿದಂತೆ, ನನಗೆ ದಿವ್ಯವಾಗಿರ್ತಕ್ಕಂತಹ ಒಂದು ಮಂತ್ರೋಪದೇಶವನ್ನು ಮಾಡಬೇಕು, ಅದು ಗುಪ್ತವಾಗಿರ್ತಕ್ಕಂತಹ ಮಂತ್ರೋಪದೇಶವಾಗಿರಬೇಕು, ಅದು ಎಲ್ಲೂ ಕೂಡ ಇದ್ದಿರಬಾರದು, ಅಷ್ಟೇ ಅಲ್ಲದೆ ಅತಿ ಶೀಘ್ರದಲ್ಲಿ ಸಿದ್ಧಿಯನ್ನು ಹೊಂದುವಂತಹ ಒಂದು ಮಂತ್ರವಾಗಿರಬೇಕು. ಆ ರೀತಿ ಯಾವ ರೀತಿಯಂತಹ ಪ್ರಮಾ ಪ್ರಭಾವ ಆ ಮಂತ್ರದಿರಬೇಕು ಅಂತಂದ್ರೆ, ಜಪಾನುಷ್ಠಾನವನ್ನು ಮಾಡಿದ ಮೇಲೆ ಕಲ್ಪವೃಕ್ಷ ಕಾಮಧೇನು ಕೂಡ ನಾನು ಬಯಸಿದ್ರೆ ನನ್ನ ಎದುರಿಗೆ ಬಂದು ನಿಂತ್ಕೊಳ್ಬೇಕು, ಅಂತಹ ಒಂದು ಅತ್ಯದ್ಭುತವಾಗಿರತಕ್ಕಂತಹ ಒಂದು ಮಂತ್ರ ನನಗೆ ಉಪದೇಶ ಮಾಡಿ ಅಂತ ಹೇಳಿ ಒಬ್ಬ ಮಹಾತ್ಮರಲ್ಲಿ ಹೋಗಿ ಕೇಳಿದ್ನಂತೆ. ಕೇಳಿದ ತಕ್ಷಣ ಆ ಮಹಾತ್ಮರು ಆತನಿಗೆ ಹೇಳಿದರು, ಆಯ್ತಪ್ಪ ನಿನಗೆ ಉಪದೇಶವನ್ನು ಮಾಡ್ತೇನೆ ಅಂತ ಹೇಳಿ ಕರ್ಕೊಂಡು ಹೋದ್ರು. ಒಂದು ಒಳ್ಳೆಯ ದಿವಸವನ್ನ, ಒಂದು ಒಳ್ಳೆಯ ಸಮಯವನ್ನು ನೋಡಿ ಆತನಿಗೆ ಒಂದು ಮಂತ್ರೋಪದೇಶವನ್ನು ಮಾಡಿದರು. ಬಹಳ ಖುಷಿಯಿಂದ ಆ ವ್ಯಕ್ತಿ ಮನೆಗೆ ಬಂದ. ಮನೆಗೆ ಬಂದು ಕೆಲವೊಂದಷ್ಟು ದಿವಸ ಕಳೀತು. ಉಪದೇಶವನ್ನ ಉಪದೇಶ ಪ್ರಕಾರವಾಗಿ ಆ ಜಪಾನುಷ್ಠಾನವನ್ನು ಮಾಡ್ತಾ ಇದ್ದ. ಒಂದ್ ದಿವಸ ಯಾಕೋ ಅವನಿಗೆ ಹೊರಗಡೆ ಹೋಗ್ಬೇಕು ಅಂತ ಅನಿಸ್ತು, ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನಿಸ್ತು. ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಮೈಕ ಹಾಕೊಂಡು ಎಲ್ಲರೂ ದೊಡ್ಡದಾಗಿ ಮಂತ್ರವನ್ನು ಘೋಷಣೆ ಮಾಡ್ತಾ ಇದ್ರಂತೆ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತೇಳಿ ಎಲ್ಲರೂ ಹೇಳ್ತಾ ಇದ್ರಂತೆ. ಇವನಿಗೆ ಉಪದೇಶ ಕೊಟ್ಟಿದ್ದ ಅದೇ ಮಂತ್ರ ಆಗಿತ್ತು. ಇವನು ಒಂದ್ಸಲಿ ಭ್ರಮೆ ಆಗ್ಬಿಡ್ತು, ಒಂದ್ಸಲಿ ನನ್ನ ಗುರುಗಳು ನನಗೆ ಮೋಸ ಮಾಡ್ಬಿಟ್ರು ಅಂತೇಳಿ. ಯಾಕೆ? ನಾನು ಹೇಳಿದ್ದೆ ಅವರಿಗೆ ಗುಪ್ತವಾಗಿರ್ತಕ್ಕಂತಹ ಮಂತ್ರವನ್ನು ಕೊಡಬೇಕು, ಅತಿ ಶ್ರೇಷ್ಠವಾಗಿರ್ತಕ್ಕಂತಹ ಮಂತ್ರವನ್ನು ಕೊಡಬೇಕು ಅಂತ ಹೇಳಿದ್ದೆ. ಆದ್ರೆ ಇವರು ಇಲ್ಲಿ ನೋಡಿದ್ರೆ ಎಲ್ಲರೂ ಮೈಕೋದಲ್ಲಿ ಅನೌನ್ಸ್ ಮಾಡ್ತಾ ಇದ್ದಾರೆ, ಮೈಕೋದಲ್ಲಿ ಹೇಳ್ತಾ ಇದ್ದಾರೆ, ಗುಪ್ತವಾಗಿರ್ತಕ್ಕಂತಹ ಮಂತ್ರ ಅಲ್ಲವಲ್ಲ ಇದು. ಗುಪ್ತವಾಗಿರ್ತಕ್ಕಂತಹ ಮಂತ್ರವಾದಾಗ ಮಾತ್ರ ಅಲ್ಲವೋ ಅತ್ಯದ್ಭುತವಾಗಿರ್ತಕ್ಕಂತಹ ಪ್ರಭಾವ ಹೇಳುವಂಥದ್ದು ನಮಗೆ ಪರಿಣಾಮವಾಗಿ ಕಾಣ್ಲಿಕ್ಕೆ ಸಾಧ್ಯವಾಗುವುದು. ಹಾಗಾಗಿ ಇದು ಗುಪ್ತವಾಗಿರ್ತಕ್ಕಂತಹ ಮಂತ್ರ ಅಲ್ಲ, ನಮ್ಮ ಗುರುಗಳು ನನ್ನ ಮೋಸ ಮಾಡಿಬಿಟ್ರು ಅಂತ ಅನಿಸ್ತು ಮನಸ್ಸಿಗೆ. ನೇರವಾಗಿ ಗುರುಗಳ ಹತ್ರ ಹೋಗ್ತಾನೆ, ಸಿಟ್ಟಿನಿಂದ ಹೇಳ್ತಾನಂತೆ, ಏನು ಗುರುಗಳೇ, ನಿಮ್ಮ ಹತ್ರ ನಾನು ನಾನು ಇಷ್ಟೊಂದು ವಿಶ್ವಾಸದಿಂದ, ನಂಬಿಕೆ ಇಟ್ಟು, ಪ್ರಾಮಾಣಿಕತೆಯಿಂದ, ಭಕ್ತಿಯಿಂದ ನಿಮ್ಮಲ್ಲಿ ಬಂದು ವಿನಂತಿಯನ್ನು ಮಾಡಿಕೊಂಡು ನೀವು ನಮಸ್ಕಾರ ಮಾಡಿ ಕೇಳಿದೆ, ಆದ್ರೆ ನೀವು ನಮ್ಗೆ ಮೋಸ ಮಾಡಿಬಿಟ್ರಿ ಅಂತೇಳಿ ಏನಾಯ್ತಪ್ಪ ಅಂತ ಕೇಳಿದಂತೆ. ಎಲ್ಲ ನೀವು ಗುಪ್ತವಾಗಿರ್ತಕ್ಕಂತಹ ಮಂತ್ರ ಅಂತ ಹೇಳಿದ್ರಿ, ಅತಿ ಶೀಘ್ರವಾಗಿ ಸಿದ್ಧಿ ಸಿದ್ಧವಾಗುವಂತಹ ಒಂದು ಮಂತ್ರ ಹೇಳುವಂಥದ್ದನ್ನು ಕೂಡ ಹೇಳಿದ್ರಿ ನೀವು. ಆದ್ರೆ ಈ ಮಂತ್ರ ಹೇಳುವಂಥದ್ದು ಗುಪ್ತವಾಗಿರ್ತಕ್ಕಂಥದ್ದಲ್ಲ, ಅಲ್ಲಿ ಸಂತೆ ಬದಿಯಲ್ಲಿ, ಬೀದಿಯಲ್ಲಿ, ದೇವಸ್ಥಾನಗಳು ಎಲ್ಲ ಕಡೆ ಮೈಕು ಹಾಕೊಂಡು ದೊಡ್ಡದಾಗಿ ಒದರಾಡ್ತಾ ಇದ್ದಾರೆ, ಇದು ಗುಪ್ತವಾಗಿರ್ತಕ್ಕಂತಹ ಮಂತ್ರ ಅಲ್ಲ, ಇದು ಇದು ಅಂತಹ ಪ್ರಭಾವದ ಮಂತ್ರ ಅಲ್ಲ ಅಂತೇಳಿ ಹೇಳಿದಂತೆ. ಅವಾಗ ಮಹಾತ್ಮರಿಗೆ ಅರ್ಥ ಆಯ್ತು, ಈ ವ್ಯಕ್ತಿ ಎಲ್ಲ ತಪ್ಪಿದಾನೆ ಅಂತ ಹೇಳಿ. ತಕ್ಷಣ ಅವ್ರು ಏನು ಹೇಳಿದ್ರಂತೆ, ಆಯ್ತಪ್ಪ ಅದಕ್ಕೆ ನಾನು ಸೂಕ್ತವಾಗಿರ್ತಕ್ಕಂತಹ ಮಂತ್ರ ಮಂತ್ರೋಪದೇಶವನ್ನು ಮಾಡ್ತೇನಂತೆ, ಅದಕ್ಕಿಂತ ಪೂರ್ವದಲ್ಲಿ ನಿನಗೊಂದು ಕೆಲಸವನ್ನು ಹೇಳ್ತೇನೆ, ನೀನು ಮಾಡು ಅಂತ ಹೇಳ್ತಾರೆ. ಏನು ಅಂತ ಕೇಳ್ತಾನೆ, ಒಂದು ಕಲ್ಲನ್ನು ತೆಗೆದು ಕೊಡ್ತಾರೆ ಆತನ ಕೈಲಿ. ಈ ಕಲ್ಲನ್ನು ತಗೊಂಡೋಗು, ಯಾರಿಗೂ ಮಾರಾಟವನ್ನು ಮಾಡ್ಲಿಕ್ಕೆ ಹೋಗಬೇಡ, ಹಾಗೆ ಸುಮ್ಮನೆ ಒಂದು ರೌಂಡ್ ಹಾಕೊಂಡು ಬಾ, ಎಲ್ಲ ಕಡೆಯಿಂದ ಕೇಳ್ಕೊಂಡ್ ಬಾ, ಇದು ರೇಟ್ ಏನಿದೆ, ಇದರದ್ದು ಇದು ಎಷ್ಟು ರೇಟಿಗೆ ಇದನ್ನು ತಗೊಳ್ತಾರೆ ಅಂತ ಕೇಳ್ಕೊಂಡು ಸಂಜೆ ಮುಂದೆ ಬಾರಪ್ಪ ಅಂತ ಹೇಳ್ತಾರಂತೆ. ಸರಿ ಅಂತೇಳಿ ತಗೊಂಡು ಹೋಗ್ತಾನೆ. ಹೊರಗಡೆ ಮನೆಯಿಂದ ಹೊರಗಡೆ, ಗುರುಗಳ ಆಶ್ರಮದಿಂದ ಹೊರಗಡೆ ಬರ್ತಾನೆ. ಹೊರಗಡೆ ಬರ್ತಾ ಇದ್ದ ಹಾಗೆ ಒಂದು ಕಿರಾಣಿ ಅಂಗಡಿ ಕಾಣಿಸ್ತದೆ. ಕಿರಾಣಿ ಅಂಗಡಿಯಲ್ಲಿ ಹೋಗಿ ಕಿರಾಣಿ ಅಂಗಡಿ ಮಾಲೀಕನಂತ ಕೇಳ್ತಾನೆ, ನೋಡಪ್ಪ ಇದೊಂದು ಬಹಳ ಚಂದದ ಕಲ್ಲಿದೆ, ಬಣ್ಣದ ಕಲ್ಲು ಕಾಣಿಸ್ತದೆ ನೋಡಿದ್ರೆ, ಇದಕ್ಕೆ ನೀ ಏನ್ ರೇಟನ್ನು ಕೊಡ್ತೀಯ ಅಂತೇಳಿ. ಅವ್ನು ಹೇಳ್ತಾನೆ, ಇಲ್ಲಪ್ಪ ಇದು ಅಂತ ಏನಿದೆಲ್ಲ ನಾರ್ಮಲಿ ಎಲ್ಲ ಕಡೆ ಸಿಗ್ತದೆ ಕಲ್ಲು, ಈ ಕಲ್ಲಿಗೆ ಒಂದು ಕಾಲು ಕೆ ಜಿ ಸಾಸ್ಮೆ ಮತ್ತೆ ಕಾಲು ಕೆ ಜಿ ಇದನ್ನು ಕೊಡ್ತೇನೆ ನೋಡು, ಸಾಮಗ್ರಿ ಸಾಮಾನನ್ನು ಕೊಡ್ತೇನೆ ನಿನಗೆ ಅಂತ ಹೇಳ್ತಾನೆ. ಆಯ್ತಪ್ಪ ಅಂತ ಹೇಳ್ತಾನೆ. ಹಾಗೆ ಮುಂದೆ ಹೋಗ್ತಾನೆ. ತರಕಾರಿ ಅಂಗಡಿಯ ಒಂದು ಮುದುಕಿ ಕುಂತಿರ್ತಾಳೆ, ಅವಳ ಹತ್ರ ಕೇಳ್ತಾನೆ, ಇದು ನೋಡಿದ್ರೆ ಬಹಳ ಚಂದ ಕಾಣುತ್ತದೆ, ಆದ್ರೆ ಏನ್ ನನಗೇನು ಉಪಯೋಗ ಬರೋ ರೀತಿ ಕಾಣಿಸ್ತಾ ಇಲ್ಲ, ಒಂದ್ ಎರಡು ಕೆಜಿ ಟೊಮೆಟೊ ಹಣ್ಣು ಕೊಡ್ತೇನೆ ನೋಡು ಅಂತ ಅವಳು ಹೇಳ್ತಾಳೆ. ಆಯ್ತು ಅಂತೇಳಿ ಹಾಗೆಯೇ ಮುಂದೆ ಹೋಗ್ತಾನೆ. ಅದೇ ರೀತಿಯಲ್ಲಿ ಮತ್ತೊಂದು ಎರಡುಗಳನ್ನು ಕೇಳ್ತಾರೆ. ಆವ ಅಂಗಡಿಗೆ ಸಂಬಂಧಪಟ್ಟಂತಹ ವ್ಯವಸ್ಥಿತವಾದಂತಹ ರೂಪದಲ್ಲಿ ಅವರು ಕೇಳ್ತಾ ಇರ್ತಾರೆ. ಹಾಗೆ ಒಂದು ಬೆಳ್ಳಿ ಬಂಗಾರ ಮಾಡುವಂತ ಅಂಗಡಿಗೆ ಹೋಗ್ತಾನೆ. ಆತ ಹೇಳ್ತಾನೆ, ಇದಕ್ಕೆ ನಾನು ಒಂದು ಉಂಗುರವನ್ನು ಕೊಡ್ತೇನೆ ನಿನಗೆ, ಅಥವಾ ಇಷ್ಟು ಮೌಲ್ಯವನ್ನು ಹಣವನ್ನು ಕೊಡ್ತೇನೆ ಅಂತ ಹೇಳ್ತಾನೆ. ಅವನಿಗೆ ಆಶ್ಚರ್ಯವಾಗ್ತದೆ, ಇಲ್ಲಿ ಮೊದಲನೇ ಅಂಗಡಿಯಲ್ಲಿ ಹೇಳಿದ್ಕಿಂತ ಎರಡನೇ ಅಂಗಡಿಯಲ್ಲಿ ಜಾಸ್ತಿ ಆಯ್ತು, ಮೂರನೇ ಅಂಗಡಿಯಲ್ಲಿ ಜಾಸ್ತಿ ಆಯ್ತು, ಬಂಗಾರದ ಅಂಗಡಿಯವನ ಹತ್ರ ಹೋದಾಗ ಮತ್ತೂ ಜಾಸ್ತಿ ಆಯ್ತು. ಸರಿ ಅಂತ ಹೇಳಿ ಮಹಾರಾಜರ ಹತ್ರ ಹೋಗ್ತಾನೆ. ಮಹಾರಾಜ ಹತ್ರ ಹೋಗ್ತಾನೆ, ಅದನ್ನು ತೋರಿಸ್ತಾನೆ, ಇದಕ್ಕೇನು ಬೆಲೆಯನ್ನು ಕಟ್ತೀರಿ ಅಂತ ಹೇಳಿ. ಅವಾಗ ಮಹಾರಾಜರು ಏನ್ ಮಾಡ್ತಾರೆ, ರತ್ನ ಪರೀಕ್ಷಕನನ್ನು ಕರೆಸ್ತಾರೆ. ರತ್ನ ಪರೀಕ್ಷಕರನ್ನು ಕರೆಸಿ ಅದನ್ನ ಅದನ್ನ ಆ ರತ್ನವನ್ನ ಪರಿಶೀಲನೆಯನ್ನು ಮಾಡಿಸ್ತಾರೆ. ಪರಿಶೀಲನೆ ಮಾಡಿದ್ಮೇಲೆ ಆ ರತ್ನ ಪರೀಕ್ಷಕರು ಹೇಳ್ತಾರೆ, ಮಹಾರಾಜ, ಈ ರತ್ನಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ಈ ರತ್ನಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ಇದು ಅತ್ಯದ್ಭುತವಾಗಿರ್ತಕ್ಕಂತಹ ಅತಿ ಅಮೂಲ್ಯವಾಗಿರ್ತಕ್ಕಂತಹ ಎಲ್ಲೂ ಸಿಗಲಾರದೆ ಹೋಗಿರ್ತಕ್ಕಂತಹ ರತ್ನ ಇದು. ಈ ರತ್ನಕ್ಕೆ ಇವತ್ತಿನ ಕಾಲದಲ್ಲಿ ಎಲ್ಲೂ ಸಿಗೋದಿಲ್ಲ ಇದು, ಹಾಗಾಗಿ ಈ ರತ್ನಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಆಗ ಮಹಾರಾಜ ಕೊಡು ನನಗೆ ಅಂತ ಹೇಳ್ತಾನೆ. ಇಲ್ಲ ಇಲ್ಲ, ನಾ ಕೊಡ್ಲಿಕ್ಕಿಲ್ಲ, ನನ್ನ ಗುರುಗಳು ಇದನ್ನ ಕೇಳ್ಕೊಂಡು ಬಾ ಅಷ್ಟೇ ಹೇಳಿದ್ದಾರೆ, ಗುರುಗಳ ಆದೇಶ ಮೇಲೆ ಬಂದಿದ್ದೇನೆ ಅಂತ ಹೇಳಿ ಮರಳಿ ಅದನ್ನು ತಗೊಂಡ್ಬರ್ತಾನೆ. ಗುರುಗಳ ಹತ್ರ ಬಂದು ಆ ಆತ ಮತ್ತೆ ಪುನಃ ಕೊಟ್ಟು ಹೇಳ್ತಾನೆ, ಮೊದಲೇ ಕಿರಾಣಿ ಅಂಗಡಿಯಲ್ಲಿ ಈ ರೀತಿ ಆಯಿತು, ತರಕಾರಿ ಅಂಗಡಿಯಲ್ಲಿ ಈ ರೀತಿ ಆಯಿತು, ಬಂಗಾರದ ಅಂಗಡಿಯಲ್ಲಿ ಕೇಳಿದೆ ಈ ರೀತಿ ಆಯಿತು, ಕೊನೆಯಲ್ಲಿ ಮಹಾರಾಜರ ಹತ್ರ ಹೋಗಿ ಕೇಳಿದಾಗ ರತ್ನದ ಪರೀಕ್ಷಕ ಹೇಳ್ದ ಇದ್ರೆ ಬೆಲೆಯನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ದ ಅಂತ ಹೇಳ್ತಾನೆ. ಅವಾಗ ಸದ್ಗುರುಗಳು ಹೇಳ್ತಾರೆ ಆತನಿಗೆ, ಹಾಗೆಯಪ್ಪ ಈ ಮಂತ್ರದ ಪ್ರಭಾವ ಕೂಡ, ಈ ಮಂತ್ರ ಹೇಳುವಂಥದ್ದು ಯಾವ ಮಂತ್ರ ನಿನಗೆ ಕೊಟ್ಟಿದ್ದೇನೆ ಹೇಳುವಂಥದ್ದಷ್ಟು ಮುಖ್ಯ ಅಲ್ಲ, ಕೊಟ್ಟವ್ರು ಯಾರು ಹೇಳುವಂಥದ್ದು ಮುಖ್ಯ ಆಗಿರ್ತದೆ. ಅಷ್ಟೇ ಅಲ್ಲದೆ ಮಾಡುವಂಥವನು ಎಂಥವನು ಹೇಳುವಂಥದ್ದು ಕೂಡ ಅಷ್ಟೇ ಮುಖ್ಯವಾಗಿರ್ತಕ್ಕಂತಹದ್ದು. ಈ ಮಂತ್ರದಲ್ಲಿ ಶ್ರೇಷ್ಠವಾಗಿರತಕ್ಕಂತಹ ಒಬ್ಬ ಸದ್ಗುರು ಮಂತ್ರವನ್ನು ಕೊಟ್ಟಾಗ ಆ ಮಂತ್ರಕ್ಕೆ ಜೀವದ ಒಂದು ಚೈತನ್ಯ ಹೇಳುವಂಥದ್ದು ಮಂತ್ರದಲ್ಲಿ ಇರ್ತದೆ, ಮಂತ್ರದಲ್ಲಿ ಒಂದು ಶಕ್ತಿಯ ಒಂದು ಸಂಚಲನೆ ಹೇಳುವಂಥದ್ದು ಇರ್ತದೆ. ಸಹಜವಾಗಿ ಎಲ್ಲೋ ಒಂದು ಮೈಕೋದಲ್ಲಿ ಒದರಾಡಿದ ಮಾತ್ರಕ್ಕೋ ಪುಸ್ತಕದಲ್ಲಿ ನೋಡಿದ ಮಾತ್ರಕ್ಕೋ ಆ ಮಂತ್ರಕ್ಕೆ ಆ ಸಾಮರ್ಥ್ಯ ಹೇಳುವಂಥದ್ದು ಇರೋದಿಲ್ಲ. ಗುರು ಕೊಡಬೇಕಾದ್ರೆ ಆ ರೀತಿಯಾಗಿರ್ತಕ್ಕಂತಹ ಸಾಮರ್ಥ್ಯಯುತವಾಗಿ ಈತನ ಮೇಲೆ ಆ ಸಾಮರ್ಥ್ಯ ಪ್ರಭಾವ ಹೇಳುವಂಥದ್ದು ಪರಿಣಾಮ ಬೀರುವ ರೀತಿಯಲ್ಲಿ ಮಾಡಿ ಕೊಟ್ಟಿರ್ತಾನೆ. ಅದು ನಿನಗೆ ಗೊತ್ತಾಗಿರೋದಿಲ್ಲ. ಅದು ಅದು ಅದೇ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಇದ್ದಿರ್ತದೆ. ಹೇಗೆ ಇಲ್ಲಿ ತರಕಾರಿ ಅಂಗಡಿಯವರಿಗೆ ಈ ರತ್ನದ ಮಹತ್ವ ಅಥವಾ ಈ ರತ್ನದ ಮೌಲ್ಯ ಗೊತ್ತಿಲ್ವೋ, ಹಾಗೆಯೇ ಅಲ್ಲಿರ್ತಕ್ಕಂತಹ ಮೈಕೋದಲ್ಲಿ ಹೇಳ್ತಾ ಇದ್ದಂತರಿಗೂ ಅದರ ಮಹತ್ವ ಮೌಲ್ಯಗಳು ಗೊತ್ತಿಲ್ಲ. ಹೇಗೆ ಆ ರತ್ನ ಪರಿ ಮಹಾರಾಜನ ಆ ಇರತಕ್ಕಂತಹ ಅರಮನೆ ಇರ್ತಕ್ಕಂತಹ ರತ್ನ ಪರೀಕ್ಷಕನಿಗೆ ಹೇಗೆ ಇದರ ಮೌಲ್ಯ ತಿಳಿದಿತ್ತೋ, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ನೋ, ಹಾಗೆ ಸದ್ಗುರು ಮಹಾತ್ಮರಿಗೆ ಮಾತ್ರ ಇದರ ಮೌಲ್ಯ ಹೇಳುವಂಥದ್ದು ಗೊತ್ತಿರುವಂತಹದ್ದು ಅಂತ ಹೇಳ್ತಾನೆ. ಆಗ ಈ ಮಹಾತ್ಮರು ಹೇಳಿದಂತಹ ರೀತಿಯ ಜಪಾನುಷ್ಠಾನವನ್ನು ಮಾಡಿ ಸಿದ್ಧಿಯನ್ನು ಹೊಂದುತ್ತಾರೆ ಎಂಬುದಾಗಿ ಹೇಳ್ತಾರೆ.
ಹಾಗಾಗಿ ನಮಗೆ ಯಾವ ಮಂತ್ರ ಬೇಕು, ಯಾವ ರೀತಿಯಾಗಿರ್ತಕ್ಕಂತಹ ಉಪದೇಶವನ್ನು ಕೊಡಬೇಕು, ಆ ಉಪದೇಶದಿಂದ ಯಾವ ಮಂತ್ರವನ್ನ ಯಾವ ರೀತಿಯಾಗಿ ಜಪ ಮಾಡಿದಾಗ ಇವರಿಗೆ ಸಿದ್ಧವಾಗ್ತದೆ ಹೇಳುವಂಥ ಯಾವುದ್ರಲ್ಲೂ ಕೂಡ ನಮಗೆ ಜವಾಬ್ದಾರಿ ಇರೋದಿಲ್ಲ. ಆ ಸದ್ಗುರು ಏನು ಹೇಳ್ತಾನೆಯೋ ಸದ್ಗುರು ಹೇಳಿದ್ದನ್ನು ಕೇಳೋದು ಮಾತ್ರ ಇರ್ತದೆ. ಸದ್ಗುರು ಯಾವ ರೀತಿಯಾಗಿರ್ತಕ್ಕಂಥ ಶಬ್ದವನ್ನು ಹೇಳ್ತಾನೋ ಅದನ್ನು ಒಂದು ಶಬ್ದವೂ ಕೂಡ ಆ ಕಡೆ ಈ ಕಡೆ ಆಗದ ಹೋದ ರೀತಿಯಲ್ಲಿ ಅದರ ಜಪಾನುಷ್ಠಾನವನ್ನು ಮಾಡಬೇಕು ಎಂಬುದಾಗಿ ಹೇಳ್ತಾರೆ. ಆ ಸದ್ಗುರು ಕೆಲವೊಂದು ಸಮಯದಲ್ಲಿ ಅವನಿಗೆ ಉಪದೇಶವನ್ನೇ ಕೊಡಬೇಕು ಹೇಳುವಂಥದ್ದು ಇಲ್ಲ, ಏನೋ ಒಂದು ಕಸ ಗುಡಿಸೋದು, ಏನೋ ಒಂದು ಕೆಲಸವನ್ನು ಕೂಡ ಆ ರೀತಿಯಲ್ಲಿ ಹೇಳಿರ್ಬೋದು. ಯಾಕೆಂತ ಅದಕ್ಕೂ ಒಂದು ಮುಖ್ಯವಾಗಿರ್ತಕ್ಕಂತಹ ಒಂದು ಕಾರಣ ಇದ್ದಿರ್ತದೆ. ಒಬ್ಬ ಸದ್ಗುರು ಮಹಾತ್ಮರಾಗಿರ್ತಕ್ಕಂತಹವರು ಒಂದು ಶಬ್ದವನ್ನು ಹೇಳಿದ್ದಾರೆ ಅಂತ ಹೇಳಾದ್ರೆ ಅದು ಸಹಜವಾಗಿ ನಾವು ಮಾತಾಡ್ತಾ ಇದ್ದಾಗ ಹೇಳಿದ್ದಿರಬಹುದು, ಅಥವಾ ಒಂದು ಪ್ರವಚನ ಮಾಡ್ತಾ ಇದ್ದಾಗ ಹೇಳಿದ್ದಿರಬಹುದು, ಅಥವಾ ಬೇರೆ ಸಮಯದಲ್ಲಿ ಒಂದು ಚೇಷ್ಟೆ ಮಾಡ್ತಾ ಹೇಳಿರುವಂತಹ ಒಂದು ಶಬ್ದ ಇದ್ದಿರಬಹುದು. ಆ ಶಬ್ದದ ಹಿಂದೆ ಅತ್ಯದ್ಭುತವಾಗಿರ್ತಕ್ಕಂತಹ ಒಂದು ಸ್ವಾರಸ್ಯ ಇದ್ದಿರ್ತದೆ. ಅದು ಅದೆಲ್ಲ ಸಮಯದಲ್ಲೂ ಕೂಡ ನಮಗೆ ಅರ್ಥ ಹೇಳುವಂಥದ್ದು ಆಗಿರೋದಿಲ್ಲ. ಅದು ವಿಶೇಷವಾಗಿರ್ತಕ್ಕಂತಹ ಪ್ರತಿಯೊಂದು ಶಬ್ದವೂ ಕೂಡ ನಮ್ಮ ಮೇಲೆ ಪರಿಣಾಮವನ್ನು ಮಾಡ್ತಾ ಇರ್ತದೆ. ಶಬ್ದ ಹೇಳುವಂಥದ್ದು ಪರಿಣಾಮ ಮಾಡ್ತದೆ ಖಂಡಿತವಾಗಿ. ಯಾಕೆಂತಂದ್ರೆ ನಮ್ಮ ಶಬ್ದ ಬ್ರಹ್ಮ ಎಂಬುದಾಗಿ ಹೇಳ್ತಾರೆ. ಮಂತ್ರಗಳೆಲ್ಲವೂ ಶಬ್ದ ಸ್ವರೂಪವೇ ಅಲ್ಲವೋ. ನಮ್ಮ ಶರೀರದಲ್ಲಿರ್ತಕ್ಕಂತಹ ನಾಭಿ, ನಾಭಿಯಿಂದ ಆರಭ್ಯವಾಗಿ ಜಿಹ್ವದ ಪರ್ಯಂತರವೂ ಕೂಡ ಶಬ್ದದ ಒಂದು ಕಂಪನ ಹೇಳುವಂಥದ್ದು ಉತ್ಪತ್ತಿಯಿಂದ ಅನೇಕ ರೀತಿಯಾಗಿರ್ತಕ್ಕಂತಹ ಪ್ರಭಾವವನ್ನು ಮಾಡ್ತದೆ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಸದ್ಗುರುವಿನ ಮಾತಿನಿಂದ ಬರತಕ್ಕಂತಹ ಪ್ರತಿಯೊಂದು ಶಬ್ದವೂ ಕೂಡ ಒಂದು ವೇದ ಮಂತ್ರಕ್ಕೆ ಸಮಾನವಾಗಿರುತ್ತದೆ ಎಂಬುದಾಗಿ ಹೇಳ್ತಾರೆ ಶಿಷ್ಯನಿಗೆ. ಆ ರೀತಿಯಾಗಿ ಅವರು ಹೇಳಿದಂತಹ ವ್ಯವಸ್ಥಿತ ರೂಪದಲ್ಲಿ ಅದನ್ನು ಮಾಡಿದಾಗ ಈ ವ್ಯಕ್ತಿಗೆ ಸಿದ್ಧವಾಗ್ತದೆ ಆ ಮಂತ್ರ. ಆದರೆ ಸಿದ್ಧಿ ಆಗ್ತಾ ಇದ್ದಾಗೆ ಈತನಿಗೆ ಅನುಭವಕ್ಕೆ ಬರೋದಿಲ್ಲ. ಯಾಕೆ ಅನುಭವಕ್ಕೆ ಬರಲಿಕ್ಕೆ ಆ ಸದ್ಗುರು ಬಿಡೋದಿಲ್ಲ ಅಂತ ಹೇಳಿದ್ರೆ, ಅನುಭವಕ್ಕೆ ಬಂದಾಗ ಸಹಜವಾಗಿ ಅಹಂಕಾರ ಹೇಳುವಂಥ ಜಾಗೃತವಾಗ್ತದೆ. ಹೇಗೆ ಮೊದಲನೇ ಮೆಟ್ಲಲ್ಲಿ ನಾನು ಹೋಗ್ತಾ ಇದ್ದೇನೆ, ಅಲ್ಲಿ ಹೋದಾಗಲೇ ನನಗೇನೋ ದಿವ್ಯವಾಗಿರ್ತಕ್ಕಂಥ ಶಕ್ತಿ ಬಂತು, ಅವನಿಗೆ ಸಾಮರ್ಥ್ಯ ಬರಲಿಲ್ಲ, ಇನ್ನೂ ತುರ್ಯಾವಸ್ಥೆಗೆ ಹೋಗುವಂಥ ಸಾಮರ್ಥ್ಯ ಬರಲಿಲ್ಲ. ಆದರೆ ಆತನಿಗೆ ಒಂದನೇ ಹಂತದ ವ್ಯವಸ್ಥೆಯಲ್ಲಿ ಸಾಮರ್ಥ್ಯ ಬಂದಿದೆ. ಏನೋ ಒಂದು ಮಾಡಿಕೊಟ್ಟಾಗ ಅವನಿಗೇನೋ ಎದುರುಗಡೆ ಇದ್ದವನು ಮನಸ್ಸಿನಲ್ಲಿರ್ತಕ್ಕಂಥ ತಿಳಿಯುವುದಂಥದ್ದು ಯಾವುದೋ ರೀತಿಯಾಗಿರ್ತಕ್ಕಂಥ ಒಂದು ಶಕ್ತಿ ಆತನಲ್ಲಿ ಬಂದಿದೆ ಹೇಳಾದಾಗ ಅದನ್ನು ಬಳಸಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆವಾಗ ನನ್ನಲ್ಲಿ ಇದು ಬಂದಿದೆ, ಈ ಶಕ್ತಿ ಇದೆ ನನ್ನಲ್ಲಿ ಹೇಳುವಂಥ ಒಂದು ಅಹಂಕಾರ ಹೇಳುವಂಥದ್ದು ಪ್ರಾರಂಭವಾಗ್ತದೆ. ಹಾಗಾಗಿ ಆ ಅಹಂಕಾರ ಎಲ್ಲಿ ಪ್ರಾರಂಭವಾಗ್ತದೋ ಅಲ್ಲಿ ಪತಿತನಾಗಲಿಕ್ಕೆ ಪ್ರಾರಂಭವಾಗ್ಬಿಡ್ತಾನೆ. ಹಾಗಾಗಿ ಸದ್ಗುರು ಏನು ಮಾಡ್ತಾನೆ ಅಂತಂದ್ರೆ ಆ ವ್ಯಕ್ತಿಗೆ ಅಲ್ಲಿಯವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅನುಭವವನ್ನು ಬಿಡ್ಲಿಕ್ಕೆ ಬರೋದಿಲ್ಲ. ಯಾವತ್ತು ಆತನಿಗೆ ಅನುಭವ ಬರ್ತದೆಯೋ ಅವತ್ತು ಅವನು ಬೀಳುವಂಥ ಸ್ಟೇಜ್ ಇರೋದೇ ಇಲ್ಲ. ಯಾಕೆಂತಂದ್ರೆ ನಾವು ಮೆಟ್ಲು ಹತ್ತಾನೆ ಇರೋದಿಲ್ಲ. ಮೆಟ್ಲು ಹತ್ತಾ ಇದ್ದಾಗಲ್ವ ಬೀಳೋದು. ಮೆಟ್ಲು ಹತ್ತಿ ಪೂರ್ಣ ಅಟ್ಟಕ್ಕೆ ಹೋಗಿ ನಿಂತಿರ್ತಾನೆ ಅವನು, ಆ ಮನುಷ್ಯ. ಮತ್ತೆ ಬೀಳ್ಲಿಕ್ಕೆ ಚಾನ್ಸಸ್ ಇಲ್ಲ ಅವನು. ಯಾವತ್ತು ಆತ ಬೀಳೋದಿಲ್ಲ ಹೇಳುವಂಥ ವ್ಯವಸ್ಥಿತವಾಗಿರ್ತಕ್ಕಂತಹ ಒಂದು ಸ್ಥಾನಕ್ಕೆ ಹೋಗ್ತಾನೋ ಆವತ್ತು ಸಂಪೂರ್ಣವಾಗಿರ್ತಕ್ಕಂತಹ ಅನುಭವ, ಸಂಪೂರ್ಣವಾಗಿರ್ತಕ್ಕಂತಹ ಒಂದು ಶ್ರೇಷ್ಠ ಮನೋಭಾವ ಹೇಳುವಂಥದ್ದು ಆತನಿಗೆ ಬರ್ತದೆಯೋ ಆವತ್ತು ಸದ್ಗುರು ಹೇಳುವಂಥವನು ಅವನಿಗೆಲ್ಲವನ್ನೂ ತಿಳಿಲಿಕ್ಕೆ ಅವಕಾಶವನ್ನು ಕೊಡ್ತಾನೆ. ಎಲ್ಲವನ್ನೂ ಕೂಡ ಅವನಿಗೆ ವ್ಯಕ್ತವಾಗ್ತಂತಹ ಒಂದು ಸಮಯ ಹೇಳುವಂಥದ್ದು ಬರ್ತದೆ. ಹಾಗಾಗಿ ಆತನಲ್ಲಿ ಅಹಂಕಾರ ಬರಬಾರದು ಹೇಳುವಂತಹ ದೃಷ್ಟಿಕೋನದಿಂದ ಮೊದಲನೇ ಹಂತದಿಂದಲೂ ಕೂಡ ಆ ಸಿದ್ಧಿಯ ಒಂದು ಅನುಭವವನ್ನು ಆತನಿಗೆ ಆಗ್ಲಿಕ್ಕೆ ಬಿಡೋದಿಲ್ಲ. ಆದರೆ ಸಿದ್ಧವೆಲ್ಲವೂ ಕೂಡ ಆಗ್ತಾ ಇರ್ತದೆ. ಯಾವುದೇ ದುಷ್ಟ ಶಕ್ತಿಗಳು ಕೂಡ ಆತನ ಮೇಲೆ ಪ್ರಭಾವ ಪರಿಣಾಮಗಳನ್ನ ಮಾಡ್ತಾ ಇರೋದಿಲ್ಲ. ಆತನ ವೈಯಕ್ತಿಕ ಜೀವನದಲ್ಲಿ ಅನೇಕ ಕಷ್ಟ ನಷ್ಟಗಳಾಗ್ತಾ ಇದ್ರೂ ಕೂಡ ಅದರೊಟ್ಟಿಗೆ ಎಲ್ಲ ಕರ್ಮ ದುಷ್ಟ ಕರ್ಮಗಳು ಕೂಡ ಹೋಗಿ ಮುಂದಿನ ದಿನದಲ್ಲಿ ಒಳ್ಳೆಯ ದಿನಗಳು ಕೂಡ ಬರಲಿಕ್ಕೆ ಪ್ರಾರಂಭವಾಗ್ತದೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ನಾವು ಮಂತ್ರ ಸಿದ್ಧಿಯ ವಿಚಾರವನ್ನ ಇಟ್ಟುಕೊಂಡು ಯಾವುದೋ ಒಂದು ವಿಶೇಷವಾಗಿರ್ತಕ್ಕಂತಹ ಮಂತ್ರ, ವಿಶೇಷವಾಗಿರ್ತಕ್ಕಂತಹ ಬೀಜಾಕ್ಷರ ಮಂತ್ರ, ವಿಶೇಷವಾಗಿರ್ತಕ್ಕಂತಹ ಸಮಯ, ಇದರ ಬಗ್ಗೆ ನಾವು ಹೆಚ್ಚು ಗಮನ ಕೊಡುವಕ್ಕಿಂತ ಹೆಚ್ಚಾಗಿ ಒಬ್ಬ ಸದ್ಗುರುವಿನಲ್ಲಿ ಮಹಾತ್ಮರನ್ನ ಆಶ್ರಯಿಸಿ ಅವರಲ್ಲಿ ಸಂಪೂರ್ಣವಾಗಿ ಶರಣು ಹೋಗಿ ಅವರಿಂದ ಅವರು ಯಾವ ರೀತಿಯಾಗಿರ್ತಕ್ಕಂತಹ ಮಂತ್ರ ನಮಗೆ ಅವಶ್ಯಕತೆ ಇದೆ ಅಂತ ಹೇಳಿ ಅದನ್ನು ಕೊಡ್ತಾರೆಯೋ, ಯಾವ ರೀತಿಯಾಗಿರ್ತಕ್ಕಂತಹ ಕೆಲಸ ಕೈಂಕರ್ಯಗಳನ್ನು ಕೊಡ್ತಾರೆಯೋ ಆ ರೀತಿಯಾಗಿರ್ತಕ್ಕಂತಹ ವ್ಯವಸ್ಥೆಯಲ್ಲಿ ನಮ್ಮ ಸಂಪೂರ್ಣವಾಗಿರ್ತಕ್ಕಂತಹ ಸ್ವಾಭಿಮಾನವನ್ನು ಕೂಡ ತ್ಯಜಿಸಿ ಅವರಿಗೆ ಶರಣಾಗತಿಯನ್ನು ಹೊಂದಿ ಅವರು ಹೇಳಿದಂತಹ ಮಾರ್ಗದಲ್ಲಿ ನಾವು ಸಂ ನಡೆಯೋದ್ರಿಂದ ನಮಗೆ ಶ್ರೇಷ್ಠತೆ ಮತ್ತು ಶ್ರೇಯಸ್ಸು ಇದೆ ಎಂಬುದಾಗಿ ಹೇಳ್ತಾರೆ. ಹಾಗಾದರೆ ನಾಳೆಯ ದಿವಸ ಈ ಮಂತ್ರವನ್ನ ಅಂತಹ ಮಹಾತ್ಮರು ಯಾವ ರೀತಿಯಾಗಿ ಕೊಡ್ತಾರೆ, ಈತನಿಗೆ ಕೊಟ್ಟಾಗ ಇವನ ಶರೀರದಲ್ಲಿ ಯಾವ ರೀತಿಯಾಗಿರ್ತಕ್ಕಂತಹ ಪ್ರಭಾವ ಪರಿಣಾಮಗಳಾಗಲಿಕ್ಕೆ ಪ್ರಾರಂಭವಾಗ್ತದೆ ಎಂಬಂತಹ ವಿಷಯವನ್ನ ನಾಳೆಯ ದಿವಸ ನೋಡೋಣ.